ಕೃಷಿಗೆ ನೀರಿನ ಅವಶ್ಯಕತೆ ಇರಲಿಲ್ಲ ಅಂತಂದ್ರೆ ನೀರಿನ ಬಗ್ಗೆನೇ ಮಹಾಯುದ್ಧಗಳಾಗ್ಬೋದು. ಕಾರ್ಪೊರೇಟ್ ವ್ಯವಸ್ಥೆ ಮತ್ತು ಆಡಳಿತ ವ್ಯವಸ್ಥೆ ಇದೊಂದು ಹುನ್ನಾರ. ಇದು ಹೈಬ್ರಿಡ್ ಬೀಜ ಪ್ರಿಸರ್ವ್ ಮಾಡಕ್ ಬರುತ್ತಾ ಬೀಜನ? ಇನ್ನೊಂದು ಅಣೆಕಟ್ಟು ಸರಾಸರಿ ಐದರಿಂದ ಹತ್ತು ಸಾವಿರ ಹೆಕ್ಟೇರ್ ಅರಣ್ಯನ ನುಂಗಿ ಹಾಕಿದೆ. ಹಿಂದೆಲ್ಲ ಹಳ್ಳಿಗಳಲ್ಲಿ ಓಪನ್ ವೆಲ್ಲಿಂದನೇ ನೀರು ತಂದು ಕುಡಿತಾ ಇದ್ವಿ. ಕೆಮಿಕಲ್ ಫಾರ್ಮಿಂಗು ಮತ್ತು ಈ ಅಣೆಕಟ್ಟುಗಳಿಂದ ದೊಡ್ಡ ಹೊಡೆತ ಬಂತು. ಇನ್ನೂ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಗಳಿಗೆ ಪ್ರಜ್ಞೆ ಇನ್ನೂ ಬಂದಿಲ್ಲ ಅಂತಂದ್ರೆ ನಮ್ಮ ಉಳಿವೆ ಹೇಗೆ? ಇವತ್ತು ನೀರಿನ ಬಗ್ಗೆನೇ ಒಂದು ದೊಡ್ಡ ಚರ್ಚೆಗಳು ಇವತ್ತು. ಇವತ್ತು ಏನು ಹೇಳ್ತಾರೆ ಅಂತಂದರೆ ನೀರಿನ ಬಗ್ಗೆನೇ ಮಹಾಯುದ್ಧಗಳಾಗ್ಬೋದು ಅನ್ನೋ ಒಂದು ಕಲ್ಪನೆಯೂ ಇದೆ. ಹಾಗಾಗಿ ನೀರು ಯಾಕೆ ಕಡಿಮೆ ಆಯಿತು ನೋಡಿ. ಪ್ರಕೃತಿ ಯಾವಾಗ ಈ ಭೂಮಂಡಲ ರಚನೆ ಆಯಿತು, ಆ ರಚನೆ ಆದಾಗ ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ನೀರು ಇರಬೇಕು ಅಂತೇಳಿ ಪ್ರಕೃತಿನೇ ನಿರ್ಧಾರ ಮಾಡ್ಕೊಂಡಿತ್ತು. ಇಲ್ಲಿ ಪಾತಾಳಗಂಗೆ, ಅಲ್ಲಿ ಸಮುದ್ರ ತರಕೆ, ಸರೋವರ ತರಕೆ ದೊಡ್ಡ ದೊಡ್ಡ ಜಲಮೂಲ ಪಾತಾಳಗಂಗೆನಲ್ಲಿದೆ. ಮತ್ತು ನಂತರ ಅಂತರ್ಜಲ, ಈ ಅಂತರ್ಜಲ ಮತ್ತು ಪಾತಾಳಗಂಗೆ ಕೆಳಮುಖದಲ್ಲಿ ಬರೋಂಥ ಈಟ್ ಏನಿದೆ, ಲಾವಾರಸದ ಈಟು, ಅದನ್ನು ತಡೆದು ನಿಲ್ಲಿಸೋದಕ್ಕೆ ಈ ಎರಡು ಕ್ರಿಯೆಗಳು ಸಪೋರ್ಟ್ ಮಾಡ್ತವೆ. ಈ ಪಾತಾಳಗಂಗೆ ಹೆಚ್ಚು ಸಪೋರ್ಟ್ ಮಾಡುತ್ತೆ. ಅದರಿಂದನೂ ಬಂದಂಥ ಈಟನ್ನು ಅವಾಯ್ಡ್ ಮಾಡೋದಕ್ಕಾಗಿ ಅಂತರ್ಜಲ ಸೃಷ್ಟಿಯಾಗಿರುತ್ತೆ. ಇದು ಹೆಚ್ಚು ಕಡಿಮೆ ನಮಗೆ ಹೆಚ್ಚು ಕಡಿಮೆ ಅಂತರ್ಜಲ ಮತ್ತು ಪಾತಾಳಗಂಗೆನಲ್ಲಿ ನೈಂಟಿ ಸೆವೆನ್ ಪರ್ಸೆಂಟು ನೀರು ಅಲ್ಲಿ ಶೇಖರಣೆ ಆಗಿದೆ. ಇನ್ನು ಮೂರು ಪರ್ಸೆಂಟಲ್ಲಿ one point one five percent ಏನೋ ಸಮ್ ನದಿಗಳು, ನಂತರ ಸರೋವರಗಳು, ಕೆರೆಗಳು ಇಲ್ಲಿ ಈ ಮಟ್ಟದಲ್ಲಿ ಇದೆ ನೀರು. ಇದು ಈ ಇಡೀ ವಾತಾವರಣನ ತಂಪಾಗಿರೋದಕ್ಕೆ ಈ ವಾತಾವರಣದ ನೀರು ಅವಕಾಶ ಮಾಡಿಕೊಟ್ರೆ ಪಾತಾಳಗಂಗೆ ಲಾವಾರಸದ ಈಟನ್ನು ತಡೆಯೋದಕ್ಕೆ ಅದು ಸಪೋರ್ಟ್ ಮಾಡುತ್ತೆ. ಇನ್ನು ಅಂತರ್ಜಲ ಮತ್ತು ಈ ನದಿ, ಹಳ್ಳ ಕೊಳ್ಳಗಳು ಏನಿದ್ದಾವೆ ಇವೆಲ್ಲವೂ ಮನುಷ್ಯ ಮತ್ತು ಸಸ್ಯವರ್ಗದ ಜೀವವರ್ಗದ ಉಪಯೋಗಕ್ಕೆ ಇಲ್ಲಿ ಕ್ರಿಯೇಟ್ ಆಗಿರೋಂಥದ್ದು. ಈಗೇನಾಗಿದೆ, ಅಂತರ್ಜಲನ ಪರಿಪೂರ್ಣವಾಗಿ ನಾವು ಬರಡು ಮಾಡಿಬಿಟ್ಟಿದ್ದೀವಿ. ಏನು ಬರಡು ಮಾಡೋದಕ್ಕೆ ಕಾರಣ ಏನು? ಇದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡ್ಬೇಕು. ಇವತ್ತು ಆಡಳಿತ ನಡೆಸೋಂಥವ್ರು ಮತ್ತು ವಿಜ್ಞಾನಿಗಳು ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಕಾರಣ ಏನು ಅಂತಂದರೆ, ಇಲ್ಲಿ ಪ್ರಕೃತಿ ಒಂದು ಸಮತೋಲನವಾಗಿ ಇದೆಯಲ್ವಾ, ಕೃಷಿಗೆ ನೀರಿನ ಅವಶ್ಯಕತೆ ಇರಲಿಲ್ಲ. ಪುರಾತನ ಕೃಷಿನಲ್ಲಿ ನೀರಿನ ಅವಶ್ಯಕತೆ ಇರಲಿಲ್ಲ. ಈ ಕೆಮಿಕಲ್ ಫಾರ್ಮಿಂಗ್ ಬಂದೇ ನೀರಿನ ಅವಶ್ಯಕತೆ ಹೆಚ್ಚು ಕೇಳ್ತಾ ಹೋಗಿದ್ದು. ನೀರಿನ ಅವಶ್ಯಕತೆನೇ ಇಲ್ಲ ಅಂತಂದರೆ ನಮಗೆ ಅಣೆಕಟ್ಟುಗಳು ಯಾತಕ್ಕೆ ಬೇಕು? ಹಾಗಾಗಿ ನೀರಿನ ಅವಶ್ಯಕತೆ ಇಲ್ಲದ ಕೃಷಿನ ಡೆವಲಪ್ ಮಾಡಬೇಕಿತ್ತ ಹೊರತು ಇವರು ನೀರಿನ ಅವಶ್ಯಕತೆ ಪೂರೈಸುವಂಥ ವ್ಯವಸ್ಥೆನ ಇವರು ಕಲ್ಪಿಸಿಕೊಂಡ್ರು. ಇದಕ್ಕೊಂದು ಕಾರ್ಪ್ ಕಾರ್ಪೊರೇಟ್ ವ್ಯವಸ್ಥೆ ಮತ್ತು ಆಡಳಿತ ವ್ಯವಸ್ಥೆ, ಇದೊಂದು ಹುನ್ನಾರ. ಇದು ಈ ಹುನ್ನಾರದಿಂದ ಆದಂಥ ದೊಡ್ಡ ಅನಾಹುತಗಳು ಇವೆಲ್ಲವೂ. ಇಲ್ಲಿ ಹೈಬ್ರಿಡ್ ಬೀಜಗಳು ಬಂದು ಭಾರತಕ್ಕೆ ಹೈಬ್ರಿಡ್ ಬೀಜಗಳು ಬಂದದ್ದು, ಅದರ ಉಪಯೋಗ ಏನಾಯಿತು? ಅಧಿಕವಾದಂಥ ಲಾಭ ಬಂತು ಸತ್ಯ, ಆದರೆ ಅದನ್ನು ಪ್ರಿಸರ್ವ್ ಮಾಡೋಕ್ಕೆ ಬರುತ್ತಾ ಆ ಬೀಜನ? ಬರಲ್ಲ. ಅದು ಬೆಳೆ ಬಂದ ತಕ್ಷಣ ಅದನ್ನು ಮಾರುಕಟ್ಟೆಗೆ ಕಳಿಸ್ಬೇಕಾದಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಆಮೇಲೆ ಅದಕ್ಕೆ ಯಥೇಚ್ಛವಾದಂಥ ನೀರು ಬೇಕಾಯಿತು, ಅದಕ್ಕೆ ಪೋಷಕಾಂಶಗಳನ್ನು ಮೇಲಿಂದ ಸುರಿಯುವಂಥ ಕ್ರಿಯೆ ಅಲ್ಲಿ ನಡೀತಾ ಹೋಯಿತು. ಹಾಗಾಗಿ ರಾಸಾಯನಿಕ ಬಂತು, ರಾಸಾಯನಿಕ ಗೊಬ್ಬರಗಳು ಬಂತಾ ಹೋದವು. ಆಮೇಲೆ ನೀರು ಬೇಕಾಯ್ತಲ್ಲ, ಅಣೆಕಟ್ಟುಗಳು ನಿರ್ಮಾಣ ಆಗ್ತಾ ಹೋದವು. ಪಂಜಾಬ್ಗೆ ಗೋಧಿನ ಇಬ್ನಿನಲ್ಲಿ ಬೆಳೀತಾ ಇದ್ರು ಮೊದಲೆಲ್ಲ. ಮುಂಗಾರಲ್ಲಿ ಸೋಯಾ ಮತ್ತು ಬೇರೆ ಬೇರೆ ದ್ವಿದಳ ಧಾನ್ಯದ ಬೆಳೆಗಳನ್ನು ಬೆಳೆದು ಹಿಂಗಾರಲ್ಲಿ ಗೋಧಿನ ಬೆಳೀತಾ ಇದ್ರು ಅವರು. ಅದು ಇಬ್ನಿನಲ್ಲಿ ಬರ್ತಾ ಇತ್ತು ಆ ಗೋಧಿ. ಅಲ್ಲಿಗೆ ಮೆಕ್ಸಿಕನ್ ಗೋಧಿ ತಂದರು. ಏನು ಹಸಿರು ಕ್ರಾಂತಿ ಬಂತಲ್ಲ, ಬಂದಾದಾಗ ಏನಾಯಿತು, ಅಲ್ಲಿ ಮೆಕ್ಸಿಕನ್ನಿಂದ ಗೋಧಿ ತಂದು ಕೊಟ್ಟರು. ಆ ಗೋಧಿ ತಂದು ಕೊಟ್ಟ ಮೇಲೆ ಅಲ್ಲಿದ್ದಂಥ ಒಂದು ಬಾಕ್ರಾ ಅಣೆಕಟ್ಟು ಸಾಕಾಗ್ಲಿಲ್ಲ, ಮತ್ತೆ ಮೂರು ಅಣೆಕಟ್ಟೆಗಳು ಈ ಗೋಧಿ ದಾಹ ತೀರ್ಸೋದಕ್ಕಾಗಿ ಮೂರು ಅಣೆಕಟ್ಟೆಗಳು ನಿರ್ಮಾಣ ಆದವು. ಹಾಗಾಗಿ ಈ ರೀತಿ ಕಬ್ಬು, ಭತ್ತ ಮತ್ತು ಗೋಧಿ ಇದರೆಲ್ಲರ ನೀರಾವರಿ ವ್ಯವಸ್ಥೆಗೆ ಭಾರತದಲ್ಲಿ ಆರುನೂರು ಅಣೆಕಟ್ಟುಗಳು ನಿರ್ಮಾಣ ಆಗಿದ್ದಾವೆ. ಈ ಆರುನೂರು ಅಣೆಕಟ್ಟುಗಳು ನಿರ್ಮಾಣ ಆಗಿ ಒಂದೊಂದು ಅಣೆಕಟ್ಟು ಸರಾಸರಿ ಐದರಿಂದ ಹತ್ತು ಸಾವಿರ ಹೆಕ್ಟೇರ್ ಅರಣ್ಯನ ನುಂಗಿ ಹಾಕಿದೆ. ಹಾಗಾಗಿ ಅಷ್ಟು ಹಸಿರು ನಾಶವಾಗೋಯ್ತು. ಇಲ್ಲಿ ಹಸಿರು ಯಾಕಿರಬೇಕು ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೋಬೇಕು, ವಾತಾವರಣನ ತಂಪಾಗಿಡೋದಕ್ಕೆ ಈ ಹಸಿರು ಬೇಕಾಗಿತ್ತು. ಹಾಗಾಗಿ ಆರ್ನೂರು ಅಣೆಕಟ್ಟುಗಳು ಅಷ್ಟು ಹಸಿರನ್ನ ನುಂಗಿ ಹಾಕ್ತಲ್ಲ, ನುಂಗಿ ಹಾಕಿದ್ರ ಪರಿಣಾಮ ಏನಾಯಿತು ಅಂತಂದ್ರೆ ಇವತ್ತು ಗ್ಲೋಬಲ್ ವಾರ್ಮಿಂಗ್ ಆಗೋದಕ್ಕೆ ಇದು ಒಂದು ಕೊಡುಗೆ ಆಗ್ತಾ ಹೋಯಿತು. ಇನ್ನು ರಸ್ತೆ ಅಗಲೀಕರಣ, ಡಾಂಬರ್ನ ಮುಚ್ತಾ ಹೋದ್ರು ಮಣ್ಣಿನ ಮೇಲೆ. ಇನ್ನು ನಗರೀಕರಣ, ಕಾಂಕ್ರೀಟನ್ನು ಮುಚ್ತಾ ಹೋದ್ರು. ಹಾಗಾಗಿ ಎಲ್ಲ ಕಡೆನೂ ಆ ಭಾಗದಲ್ಲಿ ಒಂದು ಹಂತ ಹಂತವಾಗಿ ಹಂತ ಹಂತವಾಗಿ ಹಸಿರು ನಾಶವಾಗ್ತಾ ಬಂತು. ಆಮೇಲೆ ಅದ್ರ ಜೊತೆಯಲ್ಲೇ ಜೊತೆ ಜೊತೆಯಾಗಿ ಕೆಮಿಕಲ್ ಫಾರ್ಮಿಂಗ್ ಹೆಚ್ಚೆಚ್ಚವಾಗಿ ಆಗ್ತಾ ಹೋಯಿತು. ಆ ಕೆಮಿಕಲ್ ಫಾರ್ಮಿಂಗ್ನಿಂದ ನಂತರ ಯಂತ್ರೀಕರಣ ಬಂದು, ಟ್ಯಾಕ್ಟ್ರಿಗಳು ಬಂದು, ಆ ಬಂದದ್ರಿಂದ ಏನಾಯಿತು, ನಾವು ರಾಸಾಯನಿಕ ಗೊಬ್ಬರ ಹಾಕಿದ್ವು, ನೀರು ಹಾಯಿಸಿದ್ವು, ಟ್ಯಾಕ್ಟ್ರಿನಲ್ಲಿ ಉಳುಮೆ ಮಾಡ್ತಾ ಹೋದಾಗ ಮಣ್ಣು ಗಟ್ಸಾಗ್ತಾ ಹೋಯ್ತು. ಮಣ್ಣು ಗಟ್ಸಾಗ್ತಾ ಹೋದಂಗೆ ನೀರನ್ನು ಹಿಡಿದಿಟ್ಕೊಳ್ಳೋಂಥ ಶಕ್ತಿನ ಈ ಮಣ್ಣು ಕುಗ್ಗಿಸ್ತಾ ಹೋಯ್ತು. ಆ ಕೆಮಿಕಲ್ ಫಾರ್ಮಿಂಗ್ ಅದನ್ನು ಕುಗ್ಗಿಸ್ತಾ ಹೋಯ್ತು. ಹಾಗಾಗಿ ಮಳೆ ಬಂತ, ಮಳೆ ಬಂದ ತಕ್ಷಣ ನೀರು ತಗ್ಗಿಗೆ ಹರಿದು ಹೋಗ್ತಾ ಹೋಗುತ್ತೆ. ತಗ್ಗಿಗೆ ಹರಿದು ಹೋಗಿ ಮತ್ತೆ ಹಳ್ಳ ಕೊಳ್ಳ ಸೇರಿ ಮತ್ತೆ ಅದು ಸಮುದ್ರಕ್ಕೆ ಸೇರೋಂಥ ವ್ಯವಸ್ಥೆ ನಿರ್ಮಾಣ ಆಯಿತು. ಭೂಮಿಗೆ ಅಂತರ್ಜಲಕ್ಕೆ ನೀರೇ ಹೋಗ್ತಾ ಇಲ್ಲ. ಆದರೆ ಈ ನ್ಯಾಚುರಲ್ ಫಾರ್ಮಿಂಗ್ನಿಂದ ಇದನ್ನು ಡೆವಲಪ್ ಮಾಡ್ಬೋದು. ಹೇಗೆ ಅಂತಂದರೆ, ಇಲ್ಲಿ ಪ್ರಕೃತಿನಲ್ಲಿ ಮೂರು ಮೂರು ಋತುಮಾನಗಳಿವೆ. ಮೂರು ಋತುಮಾನಗಳು ಯಾವ್ಯಾವುದು? ಮದ್ ಒಂದು ಬೇಸಿಗೆ ಕಾಲ, ಎರಡನೇದು ಮಳೆಗಾಲ, ನಂತರ ಚಳಿಗಾಲ ಬರುತ್ತೆ. ಇಲ್ಲಿ ಬೇಸಿಗೆ ಕಾಲದಲ್ಲಿ ಯಥೇಚ್ಛವಾದಂಥ ಬಿಸಿಲು ಸೃಷ್ಟಿಯಾಗುತ್ತೆ. ಆ ಬಿಸಿಲಿಗೆ ಗಾಳಿ ಕಾಯುತ್ತೆ. ಗಾಳಿ ಕಾದಾಗ ಏನಾಗುತ್ತೆ ಅಂತಂದ್ರೆ ಎರಡೂವರೆಯಿಂದ ಮೂರು ಮೂರುವರೆ ಒಳಗಡೆಗೆ ಸುಂಟ್ರು ಗಾಳಿಗಳು ನಿರ್ಮಾಣ ಆಗ್ತವೆ. ಗಾಳಿ ಕಾದು ಮೇಲ್ಮುಖವಾಗಿ ಉಕ್ಕದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಮಣ್ಣು ಭೂಮಿ ಮೇಲಿರೋಂಥ ಎಲ್ಲ ಸೇಂದ್ರಿಯ ಮಣ್ಣು, ಧೂಳಿನ ಮಣ್ಣು, ಕಸ ಕಡ್ಡಿ, ಸಣ್ಣ ಸಣ್ಣ ಕಣಗಳನ್ನೆಲ್ಲ ಅದು ಒತ್ಕೊಂಡೋಗಿ ನಭೋಮಂಡಲಕ್ಕೆ ಬಿಟ್ಕೊಳ್ಳುತ್ತದು ಆ ಸುಂಟ್ರು ಗಾಳಿ. ಆ ಸುಂಟ್ರು ಗಾಳಿ ನಭೋಮಂಡಲಕ್ಕೆ ಬಿಟ್ಕೊಂಡು ಅದು ಯಥೇಚ್ಛವಾದಂಥ ಪೋಷಕಾಂಶ ಇರೋಂಥ ಮಣ್ಣದು. ಹಾಗಾಗಿ ಅಷ್ಟು ಮಣ್ಣಿನ ಕಣಗಳು, ಪೋಷಕಾಂಶದ ಕಣಗಳು ನಭೋಮಂಡಲಕ್ಕೆ ಹೋಗ್ಬಿಡುತ್ತೆ ನಾಲ್ಕು ತಿಂಗಳು. ನಂತರ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಈ ಮಳೆಗಾಲ ಸ್ಟಾರ್ಟ್ ಆದಾಗ ಆ ನೀರು ಮಳೆ ಹನಿ ಜೊತೆಯಲ್ಲಿ ನೀರು ಯಾವಾಗ ಭೂಮಿಗೆ ಬರುತ್ತೆ ಮಳೆ ಹನಿ ಹನಿಯಾಗಿ, ಅದ್ರ ಜೊತೆನಲ್ಲಿ ಪೋಷಕಾಂಶಗಳು ಸಹ ಮತ್ತೆ ವಾಪಸ್ಸು ಮಣ್ಣಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಇಲ್ಲಿ ಮಳೆ ಬಂದಾಗ ನೀರು ಕೆಳಮುಖವಾಗಿ ಹಿಂಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಾಡಲ್ಲಿ ಅದೇ ತರಕಾಗಂಥದ್ದು ಹಿಂಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅಲ್ಲಿ ಅರ್ಧ ಪೋಷಕಾಂಶ ನೀರಿನ ಜೊತೆಯಲ್ಲಿ ಅಂತರ್ಜಲಕ್ಕೆ ಹೋಗುತ್ತೆ. ಇನ್ನು ಅನ್ ಅರ್ಧ ಭಾಗ ತೇವಾಂಶ ಮತ್ತು ಪೋಷಕಾಂಶ ಮೇಲ್ಮುಖದಲ್ಲಿ ಉಳಿದು ಇಲ್ಲಿ ಬೆಳೆಯುವಂಥ ಎಲ್ಲ ಸಸ್ಯರಾಶಿಗಳಿಗೆ ಆಹಾರನ ಕೊಡ್ತಾ ಹೋಗುತ್ತೆ. ಇದು ನೈಸರ್ಗಿಕವಾಗಿ ಪೋಷಕಾಂಶಗಳನ್ನು ಸಪ್ಲೈ ಮಾಡೋಂಥ ಕ್ರಿಯೆ ಒಂದು ಅಂತ ಇದು. ಆಮೇಲೆ ನಂತರ ಅಂತರ್ಜಲಕ್ಕೆ ಪೋಷಕಾಂಶ ಮತ್ತು ನೀರು ಹೋಗುತ್ತಲ್ಲ, ಈ ಹೋಗೋದಕ್ಕೆ ಸಪೋರ್ಟ್ ಮಾಡೋಂಥ ಕ್ರಿಯೆ ಈ ಮೀಡಿಯಾ ಯಾವುದು? ಎರೆಹುಳು, ಇಲಿ, ಗೊದ್ದ, ಇರುವೆ, ಏಡಿ ಇವೆಲ್ಲವೂ ಏನು ರಂಧ್ರ ಮಾಡಿರ್ತಾವಲ್ಲ ಭೂಮಿನ, ಆ ರಂಧ್ರದ ಮೂಲಕವಾಗಿ ನೀರು ಅಂತರ್ಜಲಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಮ್ಮ ದೇಶೀಯ ಎರೆಹುಳುಗಳಲ್ಲಿ ಎರಡು ವಿಧ ಇದೆ. ಒಂದು ಮೇಲ್ಮುಖವಾದ ಮೇಲ್ಮಣ್ಣಲ್ಲಿ ಮುಕ್ಕಾಲಡಿ ಆಳದಲ್ಲಿ ಅಡ್ಡಡ್ಡ ಓಡಾಡೋಂಥದ್ದು ಒಂದು ಜಾತಿ. ಇನ್ನೊಂದು ನೇರವಾಗಿ ಇಪ್ಪತ್ನಾಲ್ಕು ಅಡಿ ಇಪ್ಪತ್ತೈದು ಅಡಿ ಹೋಗಿ ಮೇಲೆ ಬರೋಂಥ ಒಂದು ಎರೆಹುಳು ಇದೆ. ಅದು ಪ್ರತಿನಿತ್ಯ ಇಪ್ಪತ್ನಾಲ್ಕು ಅಡಿ ಇಪ್ಪತ್ತೈದು ಅಡಿ ಹೋಗಿ ಒಂದು ಹೊಸ ಜಾಗದಲ್ಲಿ ಮತ್ತೆ ಮೇಲೆ ಬರುತ್ತೆ, ಮಣ್ಣನ್ನು ತಿಂತಾ ಹೋಗುತ್ತೆ. ಅಲ್ಲಿ ರಂಧ್ರಗಳು ನಿರ್ಮಾಣ ಆಗಿರ್ತವೆ. ಒಂದು ಎಕರೆ ಪ್ರದೇಶದಲ್ಲಿ ಸರಾಸರಿ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷ ಎರೆಹುಳುಗಳು ಇರುತ್ತೆ. ಅದರಲ್ಲಿ ರಂಧ್ರ ಮಾಡೋಂಥ ತಳಕ್ಕೆ ಹೋಗಿ ಬರೋಂಥ ಎರೆಹುಳುಗಳು ಒಂದು ಒಂದರಿಂದ ಒಂದೂವರೆ ಲಕ್ಷ ಇರ್ತವೆ. ಇಷ್ಟು ಒಂದೂವರೆ ಲಕ್ಷ ರಂಧ್ರಗಳು ಪ್ರತಿನಿತ್ಯ ನಿರ್ಮಾಣ ಆಗೋದ್ರಿಂದನ ಮಳೆಗಾಲದಲ್ಲಿ ಬರೋಂಥ ನೀರು ಪರಿಪೂರ್ಣವಾಗಿ ಅಂತರ್ಜಲಕ್ಕೆ ಹೋಗೋಂಥ ಕ್ರಿಯೆ ಅಲ್ಲಿ ನಡೀತಾ ಹೋಗೋದು. ಆಗ ಅಂತರ್ಜಲ ಸಮೃದ್ಧಿಯಾಗಿರೋದು, ಬಳಕೆಯಾಗಿದ್ದೆಲ್ಲದು ಸಮೃದ್ಧಿಯಾಗಿರೋದು. ಹಾಗಾಗಿ ಮೇಲ್ಮಟ್ಟದಲ್ಲೇ ನೀರು ಸಿಗ್ತಾ ಇತ್ತು. ಹಿಂದೆಲ್ಲ ಎಲ್ಲ ಹಳ್ಳಿಗಳಲ್ಲೂ ಬೋ ಬೋರ್ವೆಲ್ ಎಲ್ಲಿ ಇರಲಿಲ್ಲ, ಅಲ್ಲೆಲ್ಲವೂ ಓಪನ್ ವೆಲ್ಲೇ ಇದ್ದು ಓಪನ್ ವೆಲ್ಲಿಂದನೇ ನೀರು ತಂದು ಕುಡಿತಾ ಇದ್ವು. ಓಪನ್ ವೆಲ್ಲಲ್ಲಿ ಯಾಕೆ ನೀರು ಇರೋದು ಅಂತಂದ್ರೆ ಇಲ್ಲಿ ಆ ಪ್ರಾಕೃತಿಕ ನಿಯಮಗಳು ನಿರಂತರವಾಗಿ ನಡೀತಾ ಇದ್ವು. ಅಂತರ್ಜಲಕ್ಕೆ ನೀರು ಹೋಗ್ತಾ ಇತ್ತು, ಅಂತರ್ಜಲದ ಮಟ್ಟ ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ ಐವತ್ತಡಿ ನೀರೇನಿದೆ, ಐವತ್ತಡಿಯಿಂದ ನೂರಡಿ ತನಕ ಸಿಗೋಂಥ ನೀರು ಆರೋಗ್ಯಕ್ಕೆ ಒಳ್ಳೆಯದು.
ನೂರಡಿಯಿಂದ ಇನ್ನೂರಡಿಗೆ ಸಿಗೋಂಥ ನೀರು ಅದು ಕೃಷಿಗೆ ಒಳ್ಳೆಯದು. ಇನ್ನೂರಡಿಯಿಂದ ಕೆಳಗೆ ಸಿಗೋಂಥದ್ದು ಯಾವುದಕ್ಕೂ ಯೋಗ್ಯ ಅಲ್ಲ ಅದು. ಹಾಗಾಗಿ ಅಂಥ ನೀರನ್ನು ಇವತ್ತು ನಾವು ಬಳಕೆ ಮಾಡ್ಕೊಂಡು ನಮ್ಮ ಆರೋಗ್ಯ ಮತ್ತು ಈ ಭೂಮಿಯ ಆರೋಗ್ಯನ ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನೀರು ಅಂತರ್ಜಲಕ್ಕೆ ಹೋಗ್ತಾ ಇತ್ತಲ್ಲ, ಎರೆಹುಳು ರಂಧ್ರ ಮಾಡಿತ್ತು ಇಲ್ಲಿ, ಅದರಲ್ಲಿ ನೀರು ಕೆಳಮುಖವಾಗಿ ಹಿಂಗದು. ನಂತರ ಉತ್ತರೆ ಮಳೆ ಕೊನೆ ಪಾದದಿಂದ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಆ ಚಳಿಗಾಲ ಅಪ್ ಟು ಶಿವರಾತ್ರಿ ತನಕ, ಫೆಬ್ರವರಿ ಜನವರಿ ಫೆಬ್ರವರಿ ತನಕನೂ ಚಳಿಗಾಲ ಇರುತ್ತೆ. ಈ ಚಳಿಗಾಲದಲ್ಲಿ ನೀರು ಮೇಲ್ಮುಖವಾಗಿ ಉಕ್ಕೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ನಿಸರ್ಗದ ನಿಯಮ. ಅದು ಆ ನಿಸರ್ಗದ ನಿಯಮದಂತೆ ಯಾವಾಗ ನೀರು ಕೇಶಾಕರ್ಷಕ ಫೋರ್ಸ್ ಕ್ರಿಯೇಟ್ ಆಯಿತು, ಆ ಕ್ರಿಯೇಟ್ ಆದಾಗ ನೀರು ಮೇಲ್ಮುಖವಾಗಿ ಉಕ್ಕೋದಕ್ಕೆ ಪ್ರಾರಂಭ ಆಗುತ್ತಲ್ಲ, ಆವಾಗ ತಳಭಾಗದಲ್ಲಿದ್ದಂಥ ಖನಿಜಾಂಶಗಳು, ಆಮೇಲೆ ನೀರಿನ ಜೊತೆಯಲ್ಲಿ ಹೋದಂಥ ಪೋಷಕಾಂಶಗಳನ್ನೆಲ್ಲ ಒತ್ಕೊಂಬಂದು ಮೇಲಕ್ಕೆ ಬಿಟ್ಬಿಡುತ್ತೆ. ಇದೇ ಸಂದರ್ಭದಲ್ಲಿ ಚಳಿಗಾಲದಲ್ಲಿ ನಮ್ಮೆಲ್ಲ ಮರಗಿಡಗಳು ಎಲೆ ಉದುರಿಸ್ಕೊಂಡಿರ್ತವೆ. ಇದು ನಿಸರ್ಗದ ನಿಯಮ. ಎಲೆ ಉದುರಿಸ್ಕೊಳ್ಳೋದು ಯಾಕೆ ಎಲೆ ಉದುರಿಸಿರ್ತಾವೆ ಆ ಟೈಮ್ನಲ್ಲಿ ಅಂತಂದರೆ, ಕೆಳಮುಖವಾಗಿ ಬರೋ ಕೆಳಮುಖದಿಂದ ಬರೋ ಅಂಥ ಪೋಷಕಾಂಶ ಮತ್ತು ತೇವಾಂಶನ ತಡೆದು ನಿಲ್ಲಿಸ್ಕೊಳ್ಳೋದಕ್ಕೆ, ಅದು ವಾತಾವರಣಕ್ಕೆ ಎವಾಪರೇಟ್ ಆಗಬಾರ್ದು ಅಂತೇಳಿ ಆ ಮುಚ್ಚಿಗೆನ ಮಾಡ್ಕೊಂತ ಇರೋವು. ಆ ಮುಚ್ಚಿಗೆ ಕೆಳಗಡೆಗೆ ತೇವಾಂಶ ಮತ್ತು ಪೋಷಕಾಂಶ ಉಳಿಕೆ ಆಗೋದು, ಮತ್ತೆ ನಾಲ್ಕು ತಿಂಗಳಿಗೆ ಬೇಕಾಗುವಷ್ಟು ಪೋಷಕಾಂಶ ತೇವಾಂಶ ಅಲ್ಲಿ ಉಳಿತಾ ಹೋಗ್ತಾ ಇತ್ತು. ಹಾಗಾಗಿ ಆ ಕಾಡಲ್ಲಿ ಈ ಕ್ರಿಯೆಗಳು ನಿರಂತರವಾಗಿ ನಡೀತಾ ಇರೋದ್ರಿಂದ ಕಾಡಲ್ಲಿ ಯಾರೂ ನೀರು ಹಾಕೋದು ಬೇಡ, ಯಾರೂ ಗೊಬ್ಬರ ಹಾಕೋದು ಬೇಡ, ಆ ಕ್ರಿಯೆ ಅಲ್ಲಿ ನಡೀತಾ ಇದೆ. ಆ ಕ್ರಿಯೆ ನಮ್ಮ ತೋಟಗಳಲ್ಲಿ ನಿರ್ಮಾಣ ಮಾಡಬೇಕು. ಆ ನಿರ್ಮಾಣ ಮಾಡಿದ್ರ ಫಲ ಏನಾಯಿತು ನಮ್ಮಲ್ಲಿ ಅಂತಂದರೆ, ನಮಗೀಗ ಅಂತರ್ಜಲದಲ್ಲಿ ಅಂತರ್ಜಲ ವೃದ್ಧಿಯಾಗಿದೆ. ನಮಗೆ ಐವತ್ತಡಿನಲ್ಲೇ ನೀರು ಸಿಗ್ತಾ ಇದೆ, ಐವತ್ತಡಿ ನೀರೇ ನಮಗೆ ಬಳಕೆ ಆಗ್ತಾ ಇದೆ. ಐವತ್ತಡಿ ಮೇಲೆ ಮ್ಯಾಕ್ಸಿಮಮ್ ಹೋದ್ರೆ ಒಂದು ಎಪ್ಪತ್ತೈದು ಅಡಿ ತನಕ ಹೋಗ್ಬೋದು ನೀರು ಯಥೇಚ್ಛವಾದ ಬಳಕೆ ಮಾಡ್ಕೊಂಡ್ರೆ. ಹಾಗಾಗಿ ನೀರಿನ ಬಳಕೆ ಕಡಿಮೆ ಬಳಕೆ ಕಡಿಮೆ ಆಯಿತು, ನೀರಿನ ಉಳಿಕೆ ಜಾಸ್ತಿ ಆಗ್ತಾ ಹೋಯಿತು. ಆ ಕಾರಣಕ್ಕಾಗಿ ಈ ನೀರಿನ ಸಮೃದ್ಧತೆಗೆ ನಮಗೆ ಕೆಮಿಕಲ್ ಫಾರ್ಮಿಂಗು ದೊಡ್ಡ ಹೊಡೆತ ಕೊಡ್ತು. ಆಮೇಲೆ ನಂತರ ಈ ವಾತಾವರಣದಲ್ಲಿ ಏನಾಗಂಥ ಕ್ರಿಯೆಗಳಿದ್ವಲ್ಲ, ಈ ಕ್ರಿಯೆಗಳಿಗೆ ಈ ಕೆಮಿಕಲ್ ಫಾರ್ಮಿಂಗು ಮತ್ತು ಈ ಅಣೆಕಟ್ಟುಗಳಿಂದ ದೊಡ್ಡ ಹೊಡೆತ ಬಂತು. ಹಾಗಾಗಿ ಇದು ಗೊತ್ತಿದೆ ವಿಜ್ಞಾನಿಗಳಿಗೆ, ಆದ್ರೂ ಅದನ್ನು ಅವರು ಹೇಳ್ತಾ ಇಲ್ಲ. ಯಾವುದೋ ಕಾರಣಕ್ಕಾಗಿ ಅದನ್ನು ಗೊತ್ತಿದ್ದು ಸುಮ್ಮನಿದ್ದು ಮಾಡ್ತಾ ಇದ್ದಾರೆ. ಇದು ನಾಳೆ ಪ್ರಕೃತಿಗೆ ದೊಡ್ಡ ಹೊಡೆತ ಆಗುತ್ತೆ. ಆ ಕಾರಣಕ್ಕಾಗಿ ಪ್ರಕೃತಿ ಉಳಿಸೋಂಥ ಕೆಲಸಗಳನ್ನ ಪ್ರಕೃತಿ ನಿಯಮದಂತೆ ನಾವು ಮಾಡ್ತಾ ಹೋಗ್ಬೇಕು. ಆ ಪ್ರಕೃತಿನ ನಿಯಮನ ಮತ್ತು ಆ ಸೂತ್ರನ ಅರ್ಥ ಮಾಡ್ಕೊಂಡು ನಾವು ಕೃಷಿ ಮಾಡ್ತಾ ಹೋದರೆ ಇಲ್ಲಿ ನೀರಿನ ಅವಶ್ಯಕತೆನೇ ಬರಲ್ಲ, ಕೃಷಿಗೆ ನೀರಿನ ಅವಶ್ಯಕತೆನೇ ಬರಲ್ಲ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಭಾರತೀಯ ಕೃಷಿ ಇದೆಯಲ್ಲ, ಇದು ಇಡೀ ಪಾಶ್ಚಿಮಾತ್ರಿಗೆ ಅನುಕರಣೆ ಮಾಡೋಂಥ ಕೃಷಿ. ಅನುಕರಣೆ ಮಾಡಿ ಇವತ್ತು ಅವರು ಉದ್ಧಾರ ಆಗಿದ್ದಾರೆ. ಇವತ್ತು ನಾವು ಪಾಶ್ಚಿಮಾತ್ರನ ಅನುಕರಣೆ ಮಾಡಿ ನಾವು ಇವತ್ತು ಹಾಳಾಗ್ತಾ ಇದೀವಿ. ಅದು ಹಾಳಾಗಬಾರ್ದು ಅಂತಂದರೆ, ನಮ್ಮ ಭವಿಷ್ಯಕ್ಕೆ ನೀರಿನ ಅವಶ್ಯಕತೆ ಇದೆ ಅಂತಂದರೆ ಭೂಮಿನಲ್ಲಿ, ನಮ್ಮ ಕೃಷಿ ಭೂಮಿಗಳಲ್ಲಿ ನೀರು ಹಿಂಗಂತ ಕೆಲಸ ಆಗಬೇಕು. ಇವತ್ತು ವಿಶ್ವಸಂಸ್ಥೆ ಒಂದು ವರದಿ ಕೊಟ್ಟಿದೆ, ಪ್ರತಿ ಒಂದು ಎಕರೆ ಪ್ರದೇಶದಲ್ಲಿ ಹದಿನಾರೂವರೆ ಟನ್ನು ಮಣ್ಣು ಸವಕಳಿಯಾಗಿ ಅದು ಹರಿದು ಹೋಗ್ತಾ ಇದೆ, ಸವಕಳಿ ಆಗ್ತಾ ಇದೆ ಅಂತೇಳಿ. ಅಷ್ಟು ಮಣ್ಣು ಸವಕಳಿ ಆಗ್ತಾ ಇದೆ. ಮೇಲಿಂಚಿನ ಒಂದು ಮಣ್ಣು ಎರಡು ಮಣ್ಣು ಎರಡು ಇಂಚು ಮೂರು ಇಂಚಲ್ಲಿ ಮಾತ್ರ ಇಲ್ಲಿ ಜೀವಾಣುಗಳು ವಾಸ ಮಾಡೋಂಥ ಜಾಗ. ಅಷ್ಟು ವಾಸ ಮಾಡೋಂಥ ಜಾಗದ ಮಣ್ಣು ಪರಿಪೂರ್ಣವಾಗಿ ತೊಯ್ದು ಹೋಯಿತು ಅಂತಂದರೆ, ಕೊಚ್ಚಿ ಹೋಯಿತು ಅಂತಂದರೆ ಮಣ್ಣು ಇಲ್ಲಿ ಬರಡಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ಮರಳುಗಾಡಾಗಿ ಪರಿವರ್ತನೆ ಆಗೋದಕ್ಕೆ ಸಾಕಷ್ಟು ಅವಕಾಶಗಳು ನಾವು ಮಾಡಿಕೊಡ್ತಾ ಇದ್ದೀವಿ. ಅದಾಗಬಾರ್ದು. ಹಾಗಾಗಿ ಆ ಮಾಡಬಾರ್ದು ಅಂತಂದರೆ ಹಸಿರನ್ನು ನಿರ್ಮಾಣ ಮಾಡಬೇಕು. ಆಯಾ ಪ್ರದೇಶದಲ್ಲಿ ಬೆಳೆಯುವಂಥ ಎಲ್ಲ ಕಳೆಗಳನ್ನು ಸ್ವತಂತ್ರವಾಗಿ ಬೆಳೆಯಕ್ಕೆ ಬಿಡಬೇಕು. ನನಗೆ ತೊಂದರೆ ಆಯಿತು, ಬೆಳೆಗೆ ತೊಂದರೆ ಆಯಿತು ಅನ್ನೋ ಸಂದರ್ಭದಲ್ಲಿ ಅದನ್ನು ನಿಯಂತ್ರಣ ಮಾಡ್ಕೋಬೇಕು, ನಾಶ ಮಾಡಬಾರ್ದು. ಆ ನಾಶ ಮಾಡೋಂಥ ಕ್ರಿಯೆ ಈಗ ಜಾಸ್ತಿ ಆಗ್ತಾ ಇರೋದ್ರಿಂದನ ಪರಿಪೂರ್ಣವಾಗಿ ಮಣ್ಣಲ್ಲಿ ಯಾವುದೇ ಜೈವಿಕ ಕ್ರಿಯೆ ಏನು ಈ ಮೂರು ಕ್ರಿಯೆಗಳು ನಡಿಬೇಕಿತ್ತಲ್ಲ, ಭೌತಿಕ ಕ್ರಿಯೆ, ಜೈವಿಕ ಕ್ರಿಯೆ ಮತ್ತು ರಾಸಾಯನಿಕ ಕ್ರಿಯೆ, ಇದು ಪರಿಪೂರ್ಣವಾಗಿ ನಿಂತೋಗಿದೆ. ಆ ನಿಂತೋಗಿರೋದ್ರಿಂದನ ಇಲ್ಲಿ ಜಡತ್ವ ನಿರ್ಮಾಣ ಆಯಿತು. ಆ ಜಡತ್ವ ನಿರ್ಮಾಣದಿಂದನೇ ಇವತ್ತು ಅಂತರ್ಜಲ ಪಾತಾಳಕ್ಕೆ ಹೋಗಿದೆ. ಪಾತಾಳದ ನೀರನ್ನು ತೆಗೆಯುವಂಥ ಕ್ರಿಯೆಗಳು ಒಂದು ಹಂತದಲ್ಲಿ ನಡೆದು, ಪಾತಾಳದ ನೀರನ್ನೇನಾದ್ರು ತೆಗೆದಿದ್ರೆ ಇವತ್ತು ಇನ್ನೂ ಗ್ಲೋಬಲ್ ವಾರ್ಮಿಂಗ್ ಇನ್ನೂ ಜಾಸ್ತಿಯಾಗಿ ಇವತ್ತು ಮತ್ತೊಂದು ಅನಾಹುತಕ್ಕೆ ಕಾರಣ ಆಗೋದು. ಈಗ ಗಾಳಿನಲ್ಲಿ ವಾತಾವರಣದಲ್ಲಿರೋ ನೀರನ್ನು ಶೇಖರಣೆ ಮಾಡೋಂಥ ಕ್ರಿಯೆ ನಡೀತಾ ಇದೆ. ಅದು ನಿರಂತರವಾಗಿ ನಡೆದರೆ ವಾತಾವರಣ ಮತ್ತಷ್ಟು ಶಾಖ ಉತ್ಪತ್ತಿಯಾಗುತ್ತೆ. ಆ ಶಾಖ ಉತ್ಪತ್ತಿ ಆದಮೇಲೆ ನಾವು ಉಳಿಯೋದು ದುಸ್ಥಿರ. ಹಾಗಾಗಿ ವಾತಾವರಣದ ಯಾವಾಗ ತಾಪಮಾನ ಜಾಸ್ತಿ ಆಗ್ತಾ ಹೋಗುತ್ತೆ, ಜಾಸ್ತಿ ಆದಾಗ ಇಡೀ ನೀರ್ಗಲ್ಲುಗಳು ಕರಗೋಗುತ್ತೆ. ಇಡೀ ನೀರ್ಗಲ್ಲುಗಳು ಕರಗೋದಾಗ ಮೂರನೇ ಒಂದು ಭಾಗ ಭೂಮಿ ಏನಿದೆ ಅದರಲ್ಲಿ ಮತ್ತೆ ಮೂರು ಭಾಗ ಮತ್ತೆ ಭೂಮಿ ಮುಳುಗಡೆ ಆಗುತ್ತೆ. ಹಾಗಾಗಿ ಮುಳುಗಡೆ ಆದಾಗ ಇಲ್ಲಿ ಯಾವುದೇ ಜೀವ ಮತ್ತು ಸಸ್ಯರಾಶಿಗಳು ಬದುಕೋದಕ್ಕೆ ಅವಕಾಶನೇ ಇಲ್ದಂಗೆ ಆಗುತ್ತೆ. ಆ ಸ್ಥಿತಿ ಮತ್ತೊಂದು ಅವಘಡಕ್ಕೆ ಇದು ದಾರಿ ಮಾಡಿಕೊಡ್ತಾ ಇದೆ. ಅದಕ್ಕಾಗಿಯೇ ವಿಶ್ವಸಂಸ್ಥೆ ಎಚ್ಚರಿಕೆ ಕೊಟ್ಟಿದೆ. ಆ ಎಚ್ಚರಿಕೆನ ನಾವು ಪರಿಪಾಲಿಸದೇ ಇದ್ದರೆ ನಮ್ಮ ಭವಿಷ್ಯ ಏನಿದೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಕಳೆದ ಎರಡು ಜನ್ರೇಷನ್ ಹಿಂದೆ, ಅರವತ್ತು ವರ್ಷದ ಹಿಂದೆ ಏನಿತ್ತು, ಆ ರೈತರುಗಳಿಗೆ ಈ ಪ್ರಕೃತಿ ಅಂದ್ರೇನು, ನನ್ನ ಬದುಕೇನು ಅನ್ನೋದು ಗೊತ್ತಿತ್ತು. ಆದರೆ ಅರವತ್ತು ವರ್ಷದ ನಂತರ ಯಾವಾಗ ಆಧುನಿಕ ಕೃಷಿ ಬಂತು, ಆ ಕೃಷಿ ಬಂದಾಗ ಏನಾಯಿತು ಅಂತಂದ್ರೆ ಅವರಿಗೆ ಒಂದು ಹಂತದಲ್ಲಿ ಒಂದು ಕೊಂಡಿ ಕಳಚೋಯ್ತು. ಈಗಿನ ತಲೆಮಾರಿನ ರೈತರಿಗೆ ಪ್ರಕೃತಿ ಏನು ನಾನೇನು ಅನ್ನೋದೇ ಗೊತ್ತಿಲ್ಲ. ಇಲ್ಲಿ ಕೃಷಿ ಅನ್ನೋದೇನು ಅಂತಂದ್ರೆ ನಾನು ಲಾಭ ಮಾಡ್ಕೊಳಕ್ ಮಾಡೋ ಅಂಥ ಕೃಷಿನೇ ಕೃಷಿ ಅಂತೇಳಿ ತಿಳ್ಕೊಂಡಿದ್ದಾರೆ. ಕೃಷಿ ಮಾಡಬೇಕು ಅಂದ್ರೆ ನೀರು ಬೇಕು, ಯಥೇಚ್ಛವಾಗಿ ನೀರು ಬೇಕು, ಯಥೇಚ್ಛವಾದ ರಾಸಾಯನಿಕ ಗೊಬ್ಬರ ಬೇಕು ಮತ್ತು ಉಳುಮೆ ಮಾಡೋಕ್ಕೆ ಟ್ಯಾಕ್ಟ್ರಿ ಬೇಕು. ಈ ಮೂರೇ ಬೇಕು. ಈ ಮೂರಿದ್ರೆ ಕೃಷಿ ಅಂತೇಳಿ ಅರ್ಥ ಮಾಡ್ಕೊಂಡಿದ್ದಾರೆ. ಆದರೆ ಕೃಷಿ ಇದೊಂದು ಆಧ್ಯಾತ್ಮ ಇದು. ಯಾಕೆಂದ್ರೆ ಸಕಲ ಜೀವಾತ್ಮನಿಗೂ ಲೇಸನ್ನೇ ಬಯಸೋ ಅಂಥದ್ದು, ಬದುಕಕ್ಕೆ ಅವಕಾಶ ಮಾಡಿಕೊಡೋ ಅಂಥದ್ದಲ್ಲ. ಹಾಗಾಗಿ ಇದನ್ನು ಆಧ್ಯಾತ್ಮ ಕೃಷಿ ಅಂತ ಹೇಳ್ತಾರೆ. ಆಧ್ಯಾತ್ಮದ ಕ್ಷೇತ್ರ ಇದು. ಈ ಆಧ್ಯಾತ್ಮದ ಕ್ಷೇತ್ರದ ಕೊಂಡಿಗಳೇ ಕಳಚಿ ಹೋಗಿರೋದ್ರಿಂದ ಈಗ ಹಳ್ಳಿನಲ್ಲಿರೋ ಬಹುತೇಕ ರೈತರಿಗೆ ಇವತ್ತು ರಾಸಾಯನಿಕ ಕೃಷಿ ಇಲ್ಲದೆ ಇದ್ರೆ ಕೃಷಿ ಮಾಡಕ್ ಬರಲ್ಲ, ಬೋರ್ವೆಲ್ ಇಲ್ಲದೆ ಇದ್ರೆ ನೀರನ್ನ ನಾವು ನೀರಿಲ್ಲದೆ ಇದ್ರೆ ಕೃಷಿ ಮಾಡಕ್ ಬರಲ್ಲ ಅಂತೇಳಿ ಇವತ್ತು ಅಂತರ್ಜಲನ ಪೂರ್ಣ ಬರಡು ಮಾಡ್ತಾ ಇದ್ದಾರೆ. ಆಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ಏನಾಗಿದೆ ಅಂದ್ರೆ ಒಂದು ಹೊಲದಲ್ಲಿ ಮರಗಳಿರವು, ಮೂರು ನಾಲ್ಕು ಮರಗಳಿರವು. ಆ ಮರಗಳನ್ನ ನೀವು ತೊಂದರೆ ಕೊಡ್ತವೆ ಅಂತ ಹೇಳ್ಬಿಟ್ಟು ಕಡ್ದು ಹಾಕಿದ್ದಾರೆ. ಹಾಗಾಗಿ ಒಂದು ನಾಲ್ಕು ಮರಗಳಿದ್ದು ಅಂತಂದರೆ ಒಂದು ಮರ ಸರಾಸರಿ ಒಂದು ಹದಿನೈದು ವರ್ಷದ ಮರ ಒಂದು ದಿನಕ್ಕೆ ಪ್ರತಿದಿನ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಾವಿರದ ಐನೂರು ಲೀಟರ್ಗಿಂತ ಹೆಚ್ಚು ನೀರನ್ನು ವಾತಾವರಣ ಕೊಡುತ್ತೆ ಪ್ರತಿನಿತ್ಯ. ಹಾಗಾಗಿ ನಮ್ಮ ಹೊಲದ ಬದಿನಲ್ಲಿದ್ದಂಥ ನೀ ಒಂದು ನಾಲ್ಕು ನಾಲ್ಕು ಮರಗಳು ಪ್ರತಿನಿತ್ಯ ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಎಂಟುನೂರು ಲೀಟರ್ ನೀರನ್ನು ಕೊಡ್ತಾ ಇದ್ದು ಅಂತಂದರೆ ಇಡೀ ವಾತಾವರಣ ತಂಪಾಗಿರೋದಕ್ಕೆ ಅವಕಾಶ ಇತ್ತು. ಹಕ್ಕಿ ಪಕ್ಷಿಗಳಲ್ಲಿ ಕೂರವು, ಎಲೆ ಉದುರೋದು, ಆ ನಿಯಂತ್ರಣ, ಕಳೆ ನೆರಳಲ್ಲಿ ಸಮೃದ್ಧತೆ ಇರೋದು, ಪೋಷಕಾಂಶಗಳು ಮತ್ತು ಜೀವರಾಶಿಗಳು ಅಲ್ಲಿ ಡೆವಲಪ್ ಆಗ್ತಾ ಇದ್ದು. ಹಾಗಾಗಿ ಆ ಕ್ರಿಯೆ ನಿಂತೋಗ್ಬಿಡ್ತು. ಆ ನಿಂತೋಗಿದ್ರಿಂದ ಏನಾಯಿತು ಅಂತಂದರೆ ಇವತ್ತು ಆಧುನಿಕ ಕೃಷಿ ಕೊಡುಗೆ ಇದು. ಹಾಗಾಗಿ ಈಗಿನ ನಲ್ವತ್ತು ಕೇವಲ ನಲವತ್ತು ವರ್ಷದಲ್ಲಿ ಆದಂತಹ ಅನಾಹುತಗಳು ನೀರಿನ ಮೇಲೆ ಪರಿಣಾಮ ಬೀರ್ತು, ಆಹಾರದ ಮೇಲೆ ಪರಿಣಾಮ ಬೀರ್ತು, ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತು, ಪ್ರಕೃತಿ ಮೇಲೆ ಪರಿಣಾಮ ಬೀರ್ತು, ಜೀವ ಜಂತುಗಳ ಮೇಲೆ ಪರಿಣಾಮ ಬೀರ್ತು, ವೈವಿಧ್ಯತೆನೇ ನಾಶವಾಗ್ತಾ ಹೋಯ್ತು. ಹಾಗಾಗಿ ಇನ್ನೂ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಗಳಿಗೆ, ತೋಟಗಾರಿಕಾ ವಿಶ್ವವಿದ್ಯಾನಿಲಯಗಳಿಗೆ ಈ ಪ್ರಜ್ಞೆ ಇನ್ನೂ ಬಂದಿಲ್ಲ ಅಂತಂದರೆ ನಮ್ಮ ಉಳಿವೆ ಹಾಗೆ. ಹಾಗಾಗಿ ಆ ಕಾರಣಕ್ಕಾಗಿ ಇವತ್ತು ಸುಭಾಷ್ ಪಾಳೇಕರ್ ಇರ್ಬೋದು ಅಥವಾ ಜಪಾನಿನ ಫುಕುವೋಕ ಇರ್ಬೋದು, ಅವ್ರು ಕೊಟ್ಟಂಥ ಸಂದೇಶ ಏನಿದೆ ಅದನ್ನು ನಾವು ಪರಿಪೂರ್ಣವಾಗಿ ಚಾಚು ತಪ್ಪದೆ ಪರಿಪಾಲನೆ ಮಾಡಬೇಕು. ಮಾಡಿದಾಗ ಅಂಥ ಕ್ರಿಯೆಗಳು ನಡೆಯುತ್ತೆ. ಈ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ. ಆ ಕ್ರಿಯೆಗಳು ಎಲ್ಲ ಮಠಾಧೀಶರು ಮಾಡಬೇಕು. ಮಾಡಿದಾಗ ಇಡೀ ನಾಡು ಸಮೃದ್ಧಿಯಾಗಿ ಬೆಳೆಯೋದಕ್ಕೆ ಮತ್ತು ಈ ಪ್ರಕೃತಿ ಉಳಿಯೋದಕ್ಕೆ ಆಸ್ಪದ ಮಾಡಿಕೊಡುತ್ತೆ. ಕನ್ನೇರಿ ಮಠದ ಸ್ವಾಮಿಗಳು ಅವ್ರು ಕೊಡೋಂಥ ಒಂದೊಂದು ಸಂದೇಶಗಳು ಅವರು ಪ್ರತಿನಿತ್ಯ ಪ್ರಾಕ್ಟಿಕಲ್ ಆಗಿ ಮಾಡಿ ಸಾರ್ವಜನಿಕರಿಗೆ ಕೊಡೋಂಥ ಸಣ್ಣ ಮಾಹಿತಿ ಇದೆಯಲ್ಲ, ಇದನ್ನ ಪರಿಪೂರ್ಣವಾಗಿ ನಮ್ಮ ಇಡೀ ಮಠಾಧೀಶರುಗಳು ಬಾ ಕರ್ನಾಟಕದಲ್ಲಿರೋಂಥ ಎಲ್ಲ ಮಠಾಧೀಶರುಗಳು ಮಾಡಬೇಕು. ಮಾಡಿದಾಗ ಈ ಪ್ರಕೃತಿ ಉಳಿಯೋದಕ್ಕೆ ಆಸ್ಪದ ಆಗುತ್ತೆ.
Suddi eighteen ಸದಾ ನಿಮ್ಮೊಂದಿಗೆ.